ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನ ಅಂತಂದರೆ ಮುಪ್ಪಿನಲ್ಲಿ ಯಾರ ಹಂಬಲವೂ ಇಲ್ಲದೆ, ಯಾರ ಬೆಂಬಲವೂ ಇಲ್ಲದೆ ಬರ್ತಾ ಇರುವಂಥ ರಾಜ್ಯ ಸರ್ಕಾರ ಕೊಡ್ತಾ ಇರುವಂತಹ ಪಿಂಚಣಿ ಹಣವನ್ನು ಪಡೆದು ಜೀವನವನ್ನು ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನವನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡಿತ್ತು. ಇದೀಗ ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದಿರುವಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನದ ಯೋಜನೆ ಅಡಿ ಸುಮಾರು 23,19,000 ಫಲಾನುಭವಿಗಳು ಫೇಕ್ ಡಾಕ್ಯುಮೆಂಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರನ್ನು ಈ ಒಂದು ಪಟ್ಟಿಯಿಂದ ಕೈ ಬಿಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದೆ. ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ವೃದ್ಧಾಪ್ಯ ವೇತನದ ಯೋಜನೆ ಅಡಿ ಸುಮಾರು 9,04,000, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಸುಮಾರು 14,15,000 ಫಲಾನುಭವಿಗಳು ಅನರ್ಹರಿದ್ದಾರೆ. ಹಾಗಾಗಿ ಅವರನ್ನು ಪಟ್ಟಿಯಿಂದ ಕೈ ಬಿಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದೆ. ಎಲ್ಲೋ ಒಂದು ಕಡೆ ಗ್ಯಾರಂಟಿಗಳನ್ನು ಪೂರೈಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಅದಕ್ಕೆ ಹಣವನ್ನು ಹೊಂದಿಕೆ ಮಾಡುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ತೀರ್ಮಾನಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದಿದೆಯಾ ಅನ್ನುವಂಥ ಒಂದು ಅನುಮಾನ ಇದೀಗ ಮೂಡ್ತಾ ಇದೆ. ಸೊ ಹಾಗಿದ್ರೆ ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನದ ಯೋಜನೆ ಅಡಿ ಇರುವಂತಹ ಫಲಾನುಭವಿಗಳೇನಿದ್ದಾರೆ ಅವರನ್ನು ಅನರ್ಹರು ಅಂಥೇಳಿ ಈಗ ಗುರುತಿಸೋಕೆ ತೀರ್ಮಾನವನ್ನು ಮಾಡಿ ಇದಕ್ಕೆ ಬೇಕಾದಂತಹ ಪತ್ರ ವ್ಯವಹಾರವನ್ನು ಕೂಡ ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಹಾಗಿದ್ರೆ ಸರ್ಕಾರದ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ನಾಗರಿಕರು ಏನು ಹೇಳ್ತಾರೆ, ವೃದ್ಧಾಪ್ಯ ವೇತನವನ್ನು ಜೊತೆಗೆ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಇರುವಂತಹ ಫಲಾನುಭವಿಗಳು ಏನು ಹೇಳ್ತಾರೆ ಅನ್ನುವಂಥದ್ದನ್ನು ನೋಡೋಣ.
ತಪ್ಪು ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ವಯಸ್ಸಾದ ನಂತರ ಆತನಿಗೆ 108 ಕಾಯಿಲೆಗಳು, ಇನ್ನೊಂದು ಮತ್ತೊಂದು ಯಾವುದೇ ಆದ ಒಂದು ನೂರಾರು ವಿಧದಾಗ ಪ್ರಾಬ್ಲಮ್ಸ್ ಇರುತ್ತೆ. ಇವರು ವಾರ್ಷಿಕ 32,000 ಫಿಕ್ಸ್ ಮಾಡಿದ್ರೆ ಒಬ್ಬ ಮನುಷ್ಯ ಮೆಡಿಸಿನ್ ತೊಗೊಬೇಕು ಅಂದ್ರೆ ಮೆಡಿಕಲ್ ಸ್ಟೋರ್ಗೆ ಹೋದ್ರೂ ಅವ್ನಿಗಿಲ್ಲ ಅಂದ್ರೂ ತಿಂಗಳಿಗೆ 5,000ರಿಂದ 6,000 7,000 ರೂಪಾಯಿ ಬೇಕು. ಅವನು ಮೆಡಿಸಿನ್ ತಿಂತಾನ ಇಲ್ಲ ಊಟ ತಿಂತಾನ? ಇವರು ಮಾಡಿರೋದು ಅಕ್ಕಪಕ್ಕ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮದು ಭಾಳ ವರ್ಷ ಆಯ್ತು ಇದು. ಇದನ್ನು ಬದಲಾವಣೆ ಮಾಡಿ ಜನಗಳಿಗೆ ಅನುಕೂಲ ರೀತಿಯಲ್ಲಿ ಮಾಡಿಕೊಟ್ರೆ ಭಾಳ ಒಳ್ಳೆಯದು.
ನಾವು ಒಬ್ಬರು ಸೀನಿಯರ್ ಸಿಟಿಸನ್ ಆಗಿ ಇದ್ರ ಬಗ್ಗೆ ನಮ್ಮದೇನು ಆಕ್ಷೇಪಣೆ ಇಲ್ಲ. ಆದರೆ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ ಅವ್ರನ್ನ ಬಿಟ್ಟು ಫೇಕ್ ಇದ್ದರೆ ಬೇಕಾದ್ರೆ ಧಾರಾಳವಾಗಿ ತೆಗಿಲಿ, ಅದರಲ್ಲೇನು ತಪ್ಪಿಲ್ಲ. ಅದು ಯಾಕೆಂದರೆ ಒಳ್ಳೆಯದೇ, in the interest of nation that is good. ಆದರೆ ಅಟ್ the same time ಯಾರು ಅರ್ಹರಿದ್ದಾರೆ, ಬಡವರಿದ್ದಾರೆ, ತುಳಿತಕ್ಕೆ ಒಳಗಾಗಿದ್ದಾರೆ, ಅಂಥವ್ರಿಗೆ 5,000ನಾದ್ರು ಮಾಡಬೇಕು ಅಂತ ನಮ್ಮ ಕಳಕಳಿ ಪ್ರಾರ್ಥನೆ ಅಷ್ಟೇ.
ಅದೇ ಸರ್, ಪೆನ್ಷನ್ ತೊಗೊಳ್ತೀವಿ ನಾವು ತೊಗೊಳ್ತಾ ಇದ್ದೀವಿ. ಅದು ತೊಗೊಂಡು ನಮ್ಗೆ ಅದರಲ್ಲೇ ಜೀವನ ನಮಗೆ. ಮತ್ತು ಒಂದು ಬೇರೆದೇನು ನಮಗೆ ಆಧಾರ ಇಲ್ಲ. ಅದರಿಂದ ನಮಗೆ ಬೇಕೇ ಬೇಕು ಪೆನ್ಷನ್. ಆ ಥರ ಕ್ಯಾನ್ಸಲ್ ಮಾಡಿದರೆ ತುಂಬ ಕಷ್ಟ ಆಗುತ್ತೆ ಸರ್ ಮುಂದಕ್ಕೆ. ಮನೆದು ಜೀವನ ಅದರಲ್ಲೇ ಸರ್. ಮೆಡಿಷನಿಗೆ ಬೇಕು, ನಮಗಿಬ್ಬರು ಪೇಷಂಟು, ಮೆಡಿಷನ್ಗೆಲ್ಲ ಬೇಕು ಸರ್. ಅದೆಲ್ಲ ನಮಗೆಲ್ಲ ಇಬ್ಬರಿಗೂ ಶುಗರ್, BP, ಆರ್ಟ್ವಿಕ್ ಎಲ್ಲ ಇದೆ, ಮೆಡಿಷನ್ಗೆಲ್ಲ ಬೇಕು ಸರ್.
ಕರೆಕ್ಟಾಗಿ ಬಡವರನ್ನು ಗುರುತಿಸಿ ಅವರಿಗೆ ನಾವು ಒಂದು ಸೌಲಭ್ಯನ ತಲುಪಿಸೋ ವ್ಯವಸ್ಥೆ ಮಾಡಬೇಕು. ಯಾಕೆಂದರೆ ಇವಾಗ ಏನಾಗಿದೆ ಅಂದರೆ ಇನ್ಫ್ಲೇಷನ್ ತುಂಬ ಜಾಸ್ತಿ ಆಗಿದೆ. ಸೊ ಯಾರೋ ಟ್ಯಾಕ್ಸ್ ಕಟ್ತಾರೆ, ಇನ್ನೊಬ್ಬರು ಯಾರೋ ಬೆನಿಫಿಟ್ ಪಡ್ತಾರೆ, ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಯೂಸ್ ಮಾಡಿ ಅದನ್ನು ಅವರು ಕಂಟ್ರೋಲ್ ಮಾಡಬೇಕು. ಬಟ್ ಹಾಗಂತ ನಿಜವಾದ ಬಡವರು ಸುಮಾರು ಜನ ಇದ್ದಾರೆ, ಅವರನ್ನು ಗುರುತಿಸೋ ಮೊದಲನೇ ಕೆಲಸ ಅದು ಮಾಡಬೇಕು.
ಫೇಕ್ ಡಾಕ್ಯುಮೆಂಟ್ಸ್ ಅದು ಮಾಡಲಿ, ತೊಂದರೆ ಏನಿಲ್ಲ. ಬಟ್ ಬಡವ್ರನ್ನ ಗುರುತಿಸೋದು ಒಂದು ಮೂಲ ಕರ್ತವ್ಯ ಆಗಬೇಕು. ಹಾಗಾಗಿ ಈಗಿನ ಕಾಲದಲ್ಲಿ ಇನ್ನೊಂದೇನಾಗಿದೆ ಅಂದರೆ, ಇನ್ಫ್ಲೇಷನ್ ಜಾಸ್ತಿ ಆಗಿರೋದ್ರಿಂದ ಎಲ್ಲದಕ್ಕಿಂತ ಇನ್ಫ್ಲೇಷನ್ನು, ಮೆಡಿಕಲ್ ಇನ್ಫ್ಲೇಷನ್ ತುಂಬ ಜಾಸ್ತಿ ಆಗಿದೆ. ಸೊ ಇವಾಗ ಒಂದು BP sugar ಅಂದರೆ ಮಿನಿಮಮ್ ಒಂದು ತಿಂಗಳಿಗೆ ಒಂದು 6,000 ರೂಪಾಯಿ ನಿಮಗೆ ಟೆಸ್ಟು ಅದು ಇದು ಮತ್ತು ಮೆಡಿಸನ್ಗಳು ಎಲ್ಲ ಬೇಕು. ಇದು ನಿಜವಾಗ್ಲೂ ಬೇಕು. ಯಾಕೆಂದರೆ ಸಂಧ್ಯಾಕಾಲದಲ್ಲಿ ಇವಾಗ ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಹೆಸರಿಟ್ಟಿದ್ದೀರಾ, ಸಂಧ್ಯಾಕಾಲದಲ್ಲಿ ಯಾರ ಆಶ್ರಯನೂ ಇಲ್ದಿರ ಅವರು ಅವ್ರ ಪಾಡಿಗೆ ಆರೋಗ್ಯವಾಗಿ, ಮಾನಸಿಕವಾಗಿ, ಫಿಸಿಕಲಾಗಿ ಎಲ್ಲರಿಂದ ನೆಮ್ಮದಿಯಾಗಿರಬೇಕು ಅಂದರೆ ಅವ್ರಿಗೊಂದು ಈ ಯೋಜನೆ ಅತ್ಯವಶ್ಯಕವಾಗಿದೆ.
ಮೊದಲನೇದಾಗಿ ಹಣ ಇಲ್ಲ, ಅರ್ಥ ಆಯ್ತಾ? ಈ Congress government ನಲ್ಲಿ ಹಣ ಇಲ್ಲ. ಹಣ ಇಲ್ಲದೆ ಇರೋದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಥರ ಒಂದು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಸ್ಕ್ಯಾಮ್ ಅಂದರೆ ಅರ್ಥ ಆಯ್ತಲ್ಲ, ದುಡ್ಡಿಲ್ಲ, ಏನೇ ಕೆಲಸ ಮಾಡಿದ್ರು ದುಡ್ಡಿಲ್ಲ, ಇದೊಂದು ಸ್ಕ್ಯಾಮ್. 60 ವರ್ಷ ಪಾಪ ಅವರು, ಅವ್ರಿಗೆ ತಿನ್ನೋಕ್ಕೂ ಅನ್ನ ಇರೋದಿಲ್ಲ, ಭಾಳ ಕಷ್ಟದಲ್ಲಿ ಜೀವನ ಮಾಡ್ತಾರೆ. 1200 ನೀವು ಕೊಡ್ತೀರಾ, ಅದರೊಳಗೆ ಏನೂ ಉಪಯೋಗ ಆಗೋದಿಲ್ಲ. ಏನೋ ಒಂದು ಆಧಾರಕ್ಕೋಸ್ಕರ 1200 ರೂಪಾಯಿ ಕೊಡ್ತಾಯಿದ್ದೀರ, ಅದನ್ನು ದಯವಿಟ್ಟು ನಿಲ್ಲಿಸಬೇಡಿ.
ಒಂದು ಆದ್ಯ ಕರ್ತವ್ಯ. ಇವರೆಲ್ಲ ಈ ಹಿರಿಯ ಜೀವಿಗಳು ಈಗಾಗಲೇ ಭಾರತದ ಅಭಿವೃದ್ಧಿಗಾಗಿ ತುಂಬ ಶ್ರಮಪಟ್ಟಿದ್ದಾರೆ. ಈ ಇಳಿ ವಯಸ್ಸಿನಲ್ಲಿ ಅವ್ರಿಗೆ ಅನುಕೂಲ ಮಾಡಬೇಕಾದ್ದು ಸರ್ಕಾರಗಳ ಧರ್ಮ. ನಾನು ಕೇಳ್ಪಟ್ಟಂತೆ ಕರ್ನಾಟಕದಲ್ಲಿ ವೃದ್ಧಾಪ್ಯ ವೇತನ ತುಂಬ ಕಡಿಮೆ ಇದೆ ಅಂತ ಕೇಳ್ಪಟ್ಟೆ, ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ. ಆದ್ದರಿಂದ ನನ್ನ ವಿನಂತಿ ಅಷ್ಟೇ.
ಫೇಕ್ ಇರೋರಿಗೆ ಯಾವುದೇ ರೀತಿಯಾದ ಸವಲತ್ತು ಕೊಡಬಾರ್ದು, ಅದು ಒಳ್ಳೆ ಮೂಮೆಂಟೇ. ಬಟ್ ಫೇಕ್ ಅವ್ರನ್ನ ತೆಗೆದ ಮೇಲೆ ಕರೆಕ್ಟಾಗಿರೋ ಓಲ್ಡ್ ಏಜ್ ಪೆನ್ಷನರ್ಸ್ಗೆ ನೀಟಾಗಿ ಸೆಟಪ್ ಮಾಡಬೇಕು. ಅವರು ಏನು ಲೋಕಾರೂಢಿಯಾಗಿ ಜೀವನ ನಡ್ಸೋಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸ್ಬೇಕು ಗೌರ್ಮೆಂಟ್ ಅವರು. ಇದನ್ನೆಲ್ಲ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಮಾಡಬೇಕು. ಸುಮ್ಮನೆ ಫಾರ್ the sake of ಅನರ್ಹ ತೆಗೆದುಬಿಟ್ರಿ, ಇನ್ನೆಲ್ಲೋ ಏನೋ ಮಾಡಿಬಿಟ್ರಿ ಅಂತಲ್ಲ, ಪ್ರಾಪರಾಗಿ ಮಾಡಿ ಕ್ಲೀನಾಗಿ ಅರ್ಹರಿಗೆ ಈ ಯೋಜನೆಗಳನ್ನ ತಲುಪೋಂಗೆ ಮಾಡಿ ಜೀವನ ಶೈಲಿಯನ್ನು ಇಂಪ್ರೂವ್ ಮಾಡ್ಬೇಕು ಸರ್. ಅದು ನಮ್ಮ ರಿಕ್ವೆಸ್ಟು.
ಇದು ರಾಜ್ಯ ಸರ್ಕಾರ ಕೊಡ್ತಾ ಇರುವಂತಹ ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನದ ಯೋಜನೆ ಅಡಿ ಇರುವಂತಹ ಫಲಾನುಭವಿಗಳ ಮಾತು. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಈ ರೀತಿಯಾದಂಥ ಒಂದು ತೀರ್ಮಾನವನ್ನು ಕೈಗೊಳ್ಳಬಾರದು. ಒಂದು ವೇಳೆ ರಾಜ್ಯ ಸರ್ಕಾರ ಅನರ್ಹರು ಅಂತ ಹೇಳಿ ಗುರುತಿಸಿದ್ರೆ ಯಾವ ಮಾನದಂಡಗಳನ್ನು ಆಧರಿಸಿ ಅನರ್ಹರು ಅಂತ ಹೇಳಿ ತೀರ್ಮಾನವನ್ನು ಮಾಡುತ್ತೆ ಅನ್ನುವಂಥದ್ದನ್ನು ಸರ್ಕಾರ ಸ್ಪಷ್ಟಪಡಿಸಬೇಕು. ಜೊತೆಗೆ ಈಗ ಪಡಿತಾ ಇರುವಂತಹ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಬರ್ತಾ ಇರುವಂತಹ ಪಿಂಚಣಿ ಹಣ ಏನಿದೆ ಅದನ್ನು ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರ್ದು ಅಂತ ಹೇಳಿಬಿಟ್ಟು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಮತ್ತು ವೃದ್ಧಾಪ್ಯ ವೇತನದ ಯೋಜನೆ ಅಡಿಯಲ್ಲಿ ರಾಜ್ಯ ಸರ್ಕಾರ ಪಿಂಚಣಿಯನ್ನು ಎರಡು ಸ್ಲ್ಯಾಬ್ಗಳಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. 60ರಿಂದ 64 ವರ್ಷದ ಒಳಗಿನವರಿಗೆ ಒಂದು ರೀತಿಯಾದಂತಹ ಪಿಂಚಣಿ, 65 ವರ್ಷ ದಾಟಿದ ನಂತರದವರಿಗೆ ಒಂದು ರೀತಿಯಾದಂಥ ಒಂದು ಪಿಂಚಣಿ ಹಣವನ್ನು ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾಯಿದೆ.
ನಮ್ಮ ರಾಜ್ಯದಲ್ಲಿ ಯಾವ ರೀತಿಯಾಗಿ ಪಿಂಚಣಿ ಹಣವನ್ನು ಕೊಡಲಾಗ್ತಾಯಿದೆ, ಅದರ ಮೊತ್ತ ಎಷ್ಟು, ಇದ್ರ ಜೊತೆಗೆ ನಮ್ಮ ರಾಜ್ಯಕ್ಕೆ ಹೊಂದ್ಕೊಂಡಿರುವಂತಹ ನೆರೆಯ ರಾಜ್ಯಗಳಲ್ಲಿ ಯಾವ ರೀತಿಯಾದಂತಹ ಪಿಂಚಣಿ ವ್ಯವಸ್ಥೆ ಇದೆ, ಅಲ್ಲಿ ಎಷ್ಟು ಪಿಂಚಣಿ ಹಣವನ್ನು ಕೊಡುವಂಥ ಕೆಲಸವನ್ನು ಅಲ್ಲಿನ ರಾಜ್ಯ ಸರ್ಕಾರಗಳು ಮಾಡ್ತಿದ್ದಾವೆ ಅನ್ನುವಂಥದ್ದನ್ನು, ಬೇರೆ ಬೇರೆ ರಾಜ್ಯಗಳಲ್ಲಿ ಪಿಂಚಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟದಲ್ಲಿ ಭಾಗಿಯಾಗಿ ಅಲ್ಲಿ ಅಧ್ಯಯನವನ್ನು ನಡೆಸಿರುವಂತಹ ಸಾಮಾಜಿಕ ಹೋರಾಟಗಾರ ಚಂದ್ರೇಗೌಡರು ನಮ್ಮ ಜೊತೆಗಿದ್ದಾರೆ. ಅವರು ಯಾವ ರೀತಿಯಾಗಿ ಪಿಂಚಣಿ ಹಣ ಬೇರೆ ಬೇರೆ ರಾಜ್ಯಗಳಲ್ಲಿ ಕೊಡುವಂಥ ಕೆಲಸ ಆಗ್ತಾಯಿದೆ, ನಮ್ಮ ರಾಜ್ಯದಲ್ಲೂ ಕೂಡ ಎಷ್ಟು ಪ್ರಮಾಣದಲ್ಲಿ ಪಿಂಚಣಿ ಹಣವನ್ನು ಹೆಚ್ಚಿದರೆ ಸೂಕ್ತ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅವ್ರು ಏನು ಹೇಳಿದ್ದಾರೆ ನೋಡಿ.
ಹಿರಿಯ ನಾಗರಿಕರು ಕೂಡ ಕೆಲವೊಂದೆಲ್ಲ ಕೈಗಾರಿಕೆಗಳಲ್ಲಿರ್ಬೋದು, ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಅವರೆಲ್ಲ ವಯಸ್ಸಾಗಿರ್ತಾರೆ, ಅವರು ಬಾಡಿಗೆ ಮನೆ ಇರ್ತಾರೆ, ಸ್ವಂತ ಮನೆ ಇರೋದಿಲ್ಲ, ಅವ್ರಿಗೇನು ಸವಲತ್ತುಗಳಿರೋದಿಲ್ಲ. ಅಂಥದ್ದೆಲ್ಲ ಏನಾಗುತ್ತೆ ಅಂತ ಹೇಳಿದರೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂತೇಳಿ ಈ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದವರು ಮಾಡಿದ್ದಾರೆ. ಇದರ 60 ವರ್ಷ ಆದಮೇಲೆ ಒಂದೇ ಏಕರೀತಿಯ ಒಂದು ಪೆನ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆ ಇರಬೇಕು. ಇಲ್ಲಿ ಏನಾಗಿದೆ, 1200 600 ಅಂತ ಬಂದಾಗ ಏನಾಗಿದೆ, ಕೆಲವೊಂದೆಲ್ಲ ಏನು ಮಾಡಿದ್ದಾರೆ, ನನಗೆ ತಿಳಿದ ಮಟ್ಟಿಗೆ ವಿಚಾರಣೆ ಪ್ರಕಾರ ನನಗೂ 1200 ಬರಲಿ ಅಂತೇಳಿ ಕೆಲವೊಂದೆಲ್ಲ ಈಗೇನು ಅಂದರೆ ಹಣ ಕೊಡೋದ್ರ ಮುಖಾಂತರ ಅದನ್ನು 1200 ರೂಪಾಯಿ ತಗೊಳ್ತಕ್ಕ ಥರ, ಅಂದರೆ ಏಜು ಫ್ಯಾಕ್ಟ್ರಿಂದ ಕೆಲವರೆಲ್ಲ ಫೇಕ್ ಮಾಡಿದ್ದಾರೆ ಅಂತ ನನಗೂ ಅನಿಸ್ತಾ ಇದೆ. ಇವತ್ತು ಪಕ್ಕದ ರಾಜ್ಯ ಆಂಧ್ರದಲ್ಲಿ 4000 ಇವತ್ತು ಓಲ್ಡ್ ಏಜ್ ಪೆನ್ಷನ್ ಕೊಡ್ತಾ ಇದ್ದಾರೆ. ತಮಿಳುನಾಡಿನಲ್ಲಿ ಓಲ್ಡ್ ಏಜ್ 60 ವರ್ಷಕ್ಕೆ 1200 ಕೊಡ್ತಾ ಇದ್ದಾರೆ. ಕೇರಳದಲ್ಲಿ 60 ವರ್ಷಕ್ಕೆ 1200 ಓಲ್ಡ್ ಏಜ್ ಪೆನ್ಷನ್ನ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ 60 ವರ್ಷದಿಂದ 64 ವರ್ಷದವರೆಗೂ 600 ರೂಪಾಯಿಯನ್ನು ಪೆನ್ಷನ್ ಮಾಡಿದ್ದಾರೆ, ಎರಡು ಸ್ಲ್ಯಾಬ್ಗಳನ್ನಾಗಿ ಮಾಡಿದ್ದಾರೆ. ಆದರೆ 65 ವರ್ಷದ ಮೇಲ್ಪಟ್ಟು ಇಲ್ಲಿ ಕರ್ನಾಟಕದಲ್ಲಿ 1200 ರೂಪಾಯಿಯನ್ನು ಓಲ್ಡ್ ಏಜ್ ಪೆನ್ಷನ್ ಕೊಡ್ತಾ ಇದ್ದಾರೆ. ವಯೋವೃದ್ಧರಿಗೆ 1200 ರೂಪಾಯಿ ಕೊಟ್ಟರು ಕೂಡ ಏನೂ ಪ್ರಯೋಜನ ಆಗಿಲ್ಲ. ಬೆಳಿಗ್ಗೆ ಒಂದು ಕಾಪಿ, ಸಾಯಂಕಾಲ ಒಂದು ಕಾಪಿ, 20-40 ರೂಪಾಯಿ, 1200 ರೂಪಾಯಿ ಆಯಿತು ಒಂದು ತಿಂಗಳಿಗೆ. ವಯೋವೃದ್ಧರಿಗೆ ಒಂದು ಸಾರಿ ಅವನೇನಾರ ತಿಂಗಳಿಗೆ BP, sugar ಮತ್ತೊಂದು ಕಾಯಿಲೆಗಳಿದ್ದರೆ ಅವನಿಗೆ ಹಾಸ್ಪಿಟ್ಲು ಎಕ್ಸ್ಪೆನ್ಸೇ ಅವನಿಗೆ 1000, 4000, 5000 ಬೇಕಾಗುತ್ತೆ. ಪಕ್ಕದ ರಾಜ್ಯದಲ್ಲಿ ಕೊಡ್ತಕ್ಕಂಥ ಪೆನ್ಷನ್ನು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 4000 ಮಾಡಿದರೆ ಒಳ್ಳೆಯದು. ಈಗ 60 ವರ್ಷ ಆಗಿರುತ್ತೆ, ಬಾಡಿಗೆ ಮನೇಲಿ ಇರ್ತಾರೆ, ಅವನಿಗೇನು ಇನ್ಕಮ್ ಇರೋದಿಲ್ಲ, ಆರೋಗ್ಯ ಸ್ಥಿತಿ ಹದಗೆಟ್ಟಿರುತ್ತೆ, ನೋಡ್ಕೊಳ್ಳೋರು ಇರೋಲ್ಲ. ಇಂಥವ್ರಿಗಾದರೂ ಪಕ್ಕದ ರಾಜ್ಯ ಆಂಧ್ರದಲ್ಲಿ ಕೊಡ್ತಕ್ಕ, ಈಗ ಭಾರತ ದೇಶದಲ್ಲಿ ನಾವು ಲೆಕ್ಕಾಚಾರಕ್ಕೆ ಹೋದಾಗ ಟ್ಯಾಕ್ಸನ್ನು ತೆರಿಗೆಯನ್ನು ಕಟ್ಟತಕ್ಕಂಥವರಲ್ಲಿ ಕರ್ನಾಟಕ 2ನೇ ಸ್ಥಾನದಲ್ಲಿದೆ. ಇಂಥ ರಾಜ್ಯದಲ್ಲಿ ಇಂಥ ವಯೋವೃದ್ಧರ ಬಗ್ಗೆ ಇವತ್ತು ಈ ತಾತ್ಸಾರ ಮನೋಭಾವನೆಯನ್ನು ಕೈಗೊಂಡು ಸರ್ಕಾರ ಒಂದು ವಯೋವೃದ್ಧರ ಬಗ್ಗೆ ಕರುಣೆ ಪ್ರೀತಿಯನ್ನು ತೋರಿಸಿ ಇವರಿಗೆ ಪೆನ್ಷನ್ನ, ವೃದ್ಧಾಪ್ಯ ಪೆನ್ಷನ್ನ ಹೆಚ್ಚಳ ಮಾಡಬೇಕು. ಸಾರ್ವಜನಿಕ ಕೈಗಾರಿಕೆಗಳು ಅಥವಾ ಖಾಸಗಿ ಕೈಗಾರಿಕೆಗಳಲ್ಲಿ ಪಡಿತಕ್ಕಂಥ EPF ಪೆನ್ಷನ್ದಾರರಿಗೂ ಕೂಡ ಈ ಒಂದು ಯೋಜನೆ ಅನ್ವಯಿಸೋದಿಲ್ಲ ಅಂತ ಹೇಳಿದ್ದಾರೆ. ಎಲ್ಲರಿಗೂ ಈಗ ಇತ್ತೀಚೆಗೆ ನಿವೃತ್ತಿಯಾದವರಿಗೆ ಮಾತ್ರ 4,500, 5,000, 6,000 ಈ ಥರ ಬರ್ತಾ ಇದೆ. ಹಿಂದೆ ವಯೋವೃದ್ಧರಿಗೆ ಏನು ಇದು ಈ ರೀತಿ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರ ಸರಿಯಾದ ಕ್ರಮ ಅಲ್ಲ. ಇದನ್ನು ಸರಿಯಾದ ವ್ಯವಸ್ಥಿತ ರೀತಿಯಲ್ಲಿ ವೃದ್ಧಾಪ್ಯ ವೇತನ ವೃದ್ಧನಿಗೆ ಸರಿಯಾಗಿ ಎಲ್ಲ ರೀತಿಯ ಅನುಕೂಲ ಆಗೋ ರೀತಿಯಲ್ಲಿ ಅವನ ಆರೋಗ್ಯ ಸುಧಾರಣೆ ಇರ್ಬೋದು, ಆಹಾರ ಸುಧಾರಣೆ ಇರ್ಬೋದು, ಬಾಡಿಗೆ ವೆಚ್ಚ ಇರ್ಬೋದು, ಅವನಿಗೆ ಬರೋ ಥರ ಒಂದು 4,000 ಮಾಡಿದರೆ ಅರ್ಹರು ಅಂತ ಇವರು ಗುರುತಿಸಿದ ಮೇಲಾದರೂ ಒಂದು 4,000 ಮಾಡಿದರೆ ಅವರ ಜೀವನ ಸುಧಾರಣೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವಸ ನೋಡಿ, ಜನಪ್ರತಿನಿಧಿಗಳಾಗಿ 1 ಲಕ್ಷ ರೂಪಾಯಿಯನ್ನು ಅವರು ವೇತನ ತೆಗೆದುಕೊಂಡು ಆಮೇಲೆ ಆರೋಗ್ಯ ಭತ್ಯೆ ಇರುತ್ತೆ ಅವ್ರಿಗೆ, ವಾಹನ ಭತ್ಯೆ ಇರುತ್ತೆ, ಮತ್ತು ಅವರು ಕೂಡ ಪೆನ್ಷನ್ ಇರುತ್ತೆ. ಓಲ್ಡ್ ಏಜ್ ಆದಮೇಲೆ ಈಗ ನಿವೃತ್ತಿ ನಂತರ ಅವರು ಕೂಡ ಪೆನ್ಷನ್ ಯೋಜನೆಗಳಿದೆ. ಇವೆಲ್ಲವನ್ನು ಲೆಕ್ಕಾಚಾರಕ್ಕೆ ತೆಗೆದುಕೊಂಡು ಇವರು ಕೂಡ ಓಲ್ಡ್ ಏಜ್ ವೃದ್ಧಾಪ್ಯ ವೇತನವನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಅನಿಸಿಕೆ, ಅಭಿಪ್ರಾಯ. 35,000 ಇದು ಕನಿಷ್ಠ ಒಂದು 5,000 ಆದ್ರೂ ಅವನು ಮೆಡಿಸನ್ನು ಜೀವನ ಮಾಡೋದಕ್ಕೆ ಒಂದು 5,000 ತಿಂಗಳಿಗೆ ಅವರೇಜ್ 5,000 ಆದ್ರೂ 60,000 ಮಾಡಬೇಕು. ಆದರೆ ವ್ಯವಸ್ಥಿತವಾಗಿ ಮಾಡಬೇಕು, ಅವನ ಜೀವನ ವ್ಯವಸ್ಥಿತವಾಗಿ ನಡಿಬೇಕು, ಸರಿಯಾದ ರೀತಿಯಲ್ಲಿ ನಡಿಬೇಕು ಅಂತ ಹೇಳಿದರೆ 10,000 ಮಾಡಿದ್ರೆ ತಿಂಗಳಿಗೆ ಒಳ್ಳೆಯದು. ಆದರೆ ಬೇಡ, 5,000ನಾದರೂ ಅವ್ರಿಗೆ ವ್ಯವಸ್ಥಿತವಾಗಿ ಮಾಡಿ ಜೀವನಕ್ಕೆ ಆಧಾರವಾಗಲಿ, ನೆರವಾಗಲಿ. ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿಗಳು ಆಯ್ಕೆ ಆಗಬೇಕಾದ್ರೆ ನೊಂದ ಜೀವಿಗಳಿಗೆ ನೆರವಾಗಬೇಕು. ಇನ್ನು ಮತ್ತೆ ನೋವು ಮಾಡಿ ಮುಂದಿನ ಜನಪ್ರತಿನಿಧಿ ಆಗೋದೇ ಬೇಡ ಅನ್ನೋ ನಿರ್ಧಾರ ಇದ್ದರೆ ಇದನ್ನು ಅವರು ಅವ್ರ ಇಷ್ಟ ಪ್ರಕಾರ ಮಾಡಿಕೊಳ್ಳಿ ಅನ್ನೋದು ನನ್ನ ಅನಿಸಿಕೆ, ಅಭಿಪ್ರಾಯ.